ನಮಸ್ಕಾರ ಮಾತೆರೆಗಿಲ್ಲ ತುಳುವಪ್ಪ ಬಂಧುಲಿಗೆ ಮಾತೆರೆಗಿಲ್ಲ ಆಟಿದ ಅಮಾವಾಸ್ಯದ ಇನಿತ ಸೊಲ್ಮೆಲು ಮಾತೆರೆಗಿಲ್ಲ ದೇವರು ಆರೋಗ್ಯ ಭಾಗ್ಯ ಕೊರದು ಕಾಪಾಡೋಡು. ಇನಿತ ವಿಶೇಷದಾದ ಪಂಡ ಕಾಂಡೆ ಪಾಲದ ಮರತ ಕೆತ್ತದ ಒಂಜಿ
ಕಷಾಯ
ಕಷಾಯ ಪರ್ಪಿನ ಒಂಜಿ ಸಂಪ್ರದಾಯ ಉಂಡು. ಅವು ಏತೆಡ್ಡೆ ಬಣ್ಣದಾಂಡ ಇನಿತ ದಿನೊಟು ಈ ಆಟಿದ ಅಮಾವಾಸ್ಯದಾನಿಯೇ ಸೂರ್ಯೋದಯದ ದುಂಬವೇನು ಪರ್ನಂದಾಂಡ ಒಂಜಿ ವರ್ಷದ ಮುಟ ನಮ್ಮ ದೇಹಗ ಬೋಡಾಪಿನ ಪೂರ ಶಕ್ತಿಲವು ಕೊರ್ಪುಂಡು. ಅಂಚನೆ ಆ ಒಂಜಿ ಸಂಪ್ರದಾಯ ತುಳುನಾಡು ಮಾತದ ಬೆಟ್ಟ ಬರ್ಪೇರು ಮಾತೆರ್ಲ. ಆಂಡ ಬೆಂಗಳೂರು ಮಹಾನಗರವು ಮಾತೆರೆಗ್ಲ ಈ ಒಂಜಿ ವ್ಯವಸ್ಥೆ ಮಲ್ಪೊಡುಂದಾಂಡ ಅವು ಭಾರಿ ಕಷ್ಟದ ಕೆಲಸನೇ. ಅಂಚನೆ ಇನಿ ತುಳು ಕೂಟದಕ್ಲು ಬೊಕ್ಕ ಬೆಂಗಳೂರು ಇತ್ತಿನ ತುಂಬ ಬೇತೆ ಬೇತೆ ರೀತಿಯ ತುಳು ಸಂಘದಕ್ಲು ಮಾತ್ರ ಸೇರ್ದು ಇನಿ ತುಲೆ ಈತು ಜವಣೆ ಮಾತು ಈತು ಜನ ಬೈದೇರು, ಇನಿ ಕಂಡಾಬಟ್ಟೆ ಜನ ಬೈದೇರು. ಆ ಪಾಲದ ಕೆತ್ತದ ಆ ಒಂಜಿ ಕಷಾಯನೆ ಪರದು ಆ ಓಲ್ಲ ಹೀಟ್ ಅಣ್ಣಂದ ಅಂಡ ಐಕ್ ಮೆಂತಿದ ಗಂಜಿನ ಕೊರಂದುಲ್ಲೇರು ಅನ್ ಮೆಂತ ಪಾಡ್ದಿನ ಗಂಜಿ.
ಮರ್ದಾಗೆ
ಅಂಚ ಮಾತೆರೆಲ್ಲ ಬಾರಿ ಖುಷಿಟ್ಟು ತುಳು ಜೋಕುಲು ಮಾತೆರ್ಲ ಬೈದೇರೇನಿ. ಸಾಧಾರಣ ಒಂಜಿ ನಮ್ಮ ತುಳುನಾಡು ತುಳುಲಕ್ಕನೆ ಆಪುಂಡು. ಅಂಚ ಈ ಒಂಜಿ ಮದ್ದದ ಒಂಜಿ ಆ ಬೆಲೆ ತೆರೀದು ಮಾತ ತುಳುವಪ್ಪೆ ಜೋಕುಲು ಇನಿ ಬತ್ತದ ಮುಲ್ಪ ಅವೇನು ಸ್ವೀಕಾರ ಮಲ್ತಿದ್ದಾರೆ ತಕಲೆ ಮಾತೆರಲ್ಲ ಪರಮಾತ್ಮೆ ಆ ಧನ್ವಂತರಿ ದೇವರು ಮಾತೆರಲ್ಲ ಆರೋಗ್ಯ ಭಾಗ್ಯ ಕೊರದು ಕಾಪಾಡೋದು. ಯಾನಕ್ಕೆ ಯಾನ ಮಟ್ಟಿ ರಾಮಚಂದ್ರರಾವ್, ತುಳುವೆರೆಂಕುಲು ಸಂಘದ ಕಾರ್ಯದರ್ಶಿ. ನಮಸ್ಕಾರ.
ಫಸ್ಟ್ ಟೈಮ್ ಬರ್ತೀನಿ. ಏತ್ ವರ್ಷದಿಂದ ಬರ್ಬಾರ್ದು?
ಇಲ್ಲ, ಹೋದ ವರ್ಷ ಬಂದಿದ್ದೆ. ಭಾಳ ಇಮ್ಯುನಿಟಿ ಬರುತ್ತೆ, ಹಾಗಾಗಿ ನನಗೆ ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಬಂದಿದ್ದೀನಿ. ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಹ್ಯಾಟ್ಸ್ ಆಫ್. ಇದು ಇನ್ನೂ ಎಲ್ಲ ಜನರಿಗೂ ತಲುಪಬೇಕು. ಹಾಂ, ಗುಡ್.
ತುಳು ಬರ್ಪುಂಡೆ
ಬರ್ಪುಂಡು.
ಎಂಚಿನ ಎಂಚಿನ ಗಿಡ ತಂದೊಂದು
Ati Amavasye ಟೈಮ್, ಆಟಿ ಅಮಾವಾಸ್ಯೆ ಒಂಜಿ ದಿನ ಮಾತ್ರ ಈ ಕಷಾಯ ದೆತೊನು ನಮ್ಮ.
ಏತ್ ವರ್ಷದ ಮೂಲು ದೆತ್ತೊಂದಲ್ಲ?
ಯಾನ್ first time First time ಯಾನ್ ಬತ್ತಿದ್ರೆ ಒಂಜೇ ವರ್ಷ.
First time. What about you?
ಯಾನ್ಲ ಫಸ್ಟ್ ಟೈಮ್ ಇಡೆ ಬರ್ತದೆ ರಡ್ಡ್ ವರ್ಷ. ನನ್ನ ಮುಲ್ಪ ಇಂಚ ಕೊರ್ಪೆರ್ ಗೊತ್ತಿಜಾನ. ಅಂಚ ಇನಿ ನಮ್ಮ ಸೋಷಿಯಲ್ ಮೀಡಿಯಾ ಮಾತ ಪಾದಿತ್ತೇರು. ಸೊ ತೂದು ಬತ್ತ ಎಂಕ್ಲು. ಅಂಚ ಮಸ್ತ್ ಖುಷಿ ಆಂಡ್. ಮಾತೆಲ್ಲ ತುಳುತಕ್ಲು ಮಾತ ಉಲ್ಲೆರ್ ಮಾತ ಬತ್ತು ತಿನ್ನೋದು.
ಮೂಲು ಪ್ರತಿ ವರ್ಷ ಬರ್ತಾರೆ.
ಹಾ, ಅವೇ ಗೊತ್ತಿಜಾನ ಎಂಕ್ಲೆಗ್. ಸೊ ಮಸ್ತ್ ಖುಷಿ ಆಂಡ್.
ಆತ್ಮೀಯ ಬಂಧುಗಳೇ, ಜೈ ತುಳುನಾಡು
ಏನಿದೆ, ಏನು ಉದ್ದೇಶ ಇದ್ರದ್ದು?
ಇದು ಔಷಧಿ ಪಾಲೆ ಪಾಲೆ ಕಷಾಯ ಅಂತ.
ಔಷಧಿ ಗುಣ ಇರೋದು.
ಹಾಂ,
ಇದು ಆಟಿ ಅಮಾವಾಸ್ಯೆಯಲ್ಲಿ ಕುಡಿದ್ರೆ ಎಲ್ಲರಿಗೂ ಎಲ್ಲ ರೋಗಕ್ಕೂ ಅನುಕೂಲ. ಇದು ಒಂದು ವರ್ಷಕ್ಕೆ ಒಂದೇ ಸರಿ ಕುಡಿಯೋದು, ಫೈವ್ ಎಮ್ ಅಂತ.
ಮತ್ತೆ ಇಲ್ಲಿ ಎಲ್ಲರೂ ಮಾಡೋದಿಲ್ಲ ಅಲ್ಲ ಬೆಂಗಳೂರಲ್ಲಿ?
ಇಲ್ಲಿ ಮಾತ್ರ ಸೌತ್ ಕೇಂದ್ರದಲ್ಲಿ ವಿಶೇಷ ಅದನ್ನ ಮಾಡಿ ತರ್ತಾರೆ ಅದು.
ಇಲ್ಲ, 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 ಹೌದು ಹೌದು.
ನೀವು ಎಷ್ಟು ವರ್ಷದಿಂದ ತಗೊಳ್ತಾ ಇದ್ದೀರಿ? ಏತ್ ವರ್ಷದಿಂದ ತಗೊಂಡಲ್ಲ? ಮೂಲು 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 ಮೂಲು
ಎಂಕುಲು ಕಿನ್ನಿಂಚಿ ಇರೋದಿಲ್ಲ ಮೂಲಂದ ಫಸ್ಟ್ ಸೌತ್ ಕೇಂದ್ರದಲ್ಲಿ. ಹೌದು. ಓಕೆ.
ತುಳುವಾರ್ ಪುಣೆ ಏತ್ ವರ್ಷದಿಂದ ಬರೋದಲ್ಲ ಮೂಲು?
ಏನೊಂದು ಫಸ್ಟ್ ಟೈಮ್ ಬರ್ಬೋದು ಅಂದ್ರೆ.
ಫಸ್ಟ್ ಟೈಮ್. ಈರೆ ಕನ್ನಡ ತುಳು ಬರೋದಿಲ್ವಾ?
ಇಲ್ಲ, ಎರಡು ವರ್ಷದಿಂದ ಬರ್ತಾ ಇದೆ.
ಎರಡು ವರ್ಷದಿಂದ ಬರ್ತಾರೆ. ಯಾಕೆ ಇದರಿಂದ ಏನಾಗುತ್ತೆ ಇದು ತಗೊಂಡ್ರೆ? ಉದ್ದೇಶ ಗೊತ್ತಾ ಇದ್ರದ್ದು?
ಉದ್ದೇಶ ಶುಗರಿನವರಿಗೆ ಎಲ್ರಿಗೂ ಒಳ್ಳೇದಂತಾರಲ್ಲ, ಕಹಿ ಬೆಳಿಗ್ಗೆ ಭಾರಿ ಒಳ್ಳೇದಂತಾರಲ್ಲ, ಅದಕ್ಕೋಸ್ಕರ ಬರೋದು.
ಶುಗರ್ ಅಂತ ಅಲ್ಲ ಇದು. ಇದು ಮುನ್ನೂರ ಅರವತ್ತೈದು ದಿವಸ ಆಂಟಿಬಯೋಟಿಕ್ ಕೊಟ್ಟೆ ನೆಕ್ಸ್ಟ್ ಅಮಾವಾಸ್ಯೆವರೆಗೆ ಅದರದ್ದು ಪವರ್ ಇರುತ್ತೆ. ಶುಗರ್ ಮಾತ್ರ ಅಲ್ಲ, ರೋಗ ನಿರೋಧಕ ಶಕ್ತಿ ಇರುತ್ತೆ.
ತುಳುಕೂಟ ಬೆಂಗಳೂರು ಪ್ರತಿ ವರ್ಷ ಆಟಿದ ಅಮಾವಾಸ್ಯೆದಾನಿ ಮೆತ್ತೆ ಕಸಾಯ ಬೊಕ್ಕ ಕೆತ್ತೆ ಕೆತ್ತೆ ಕಸಾಯ ಬೊಕ್ಕ ಮೆತ್ತೆ ಗಂಜಿ ವರ್ಷಂ ಪ್ರತಿ ಎಂಕ್ಲ ರಾಘವೇಂದ್ರ ಸ್ವಾಮಿ ಮಠ ಮಲ್ತೊಂದುಲ್ಲ. ಐಕ್ ಭಾರಿ ಜನ ಬರೊಂದುಲ್ಲೆರ್. ನೀರ್ಲಂಚನೆ ಒಂಜಿ ಸಾವಿರ ಸಾವಿರ ಗಟ್ಟಲೆ ಜನ ಬರೊಂದುಲ್ಲೆರ್. ಪೂರಾ ಜನ ಕೆತ್ತೆ ಕಸಾಯ ಪರ್ದು ಮೆತ್ತೆ ಗಂಜಿ ತಿನೊಂದು ಪೋವೊಂದುಲ್ಲೆರ್. ಎಂಕ್ಲ ವರ್ಷಂ ಪ್ರತಿ ಮಲ್ತೊಂದುಲ್ಲ. ಅಂಚಾದ್ ಬತ್ತಿನಗಲೆ ಪೂರ ಎಂಕ್ಲೆ ಅಭಿನಂದನೆ. ಅಜಿತ್ ಹೆಗ್ಡೆ, ಪ್ರಧಾನ ಕಾರ್ಯದರ್ಶಿ, ತುಳುಕೂಟ ಬೆಂಗಳೂರು.
ಎರಡು ದಯವಿಟ್ಟು ಸಾಲಾಗಿ ಬನ್ನಿ. ಹಾಗೆಯೇ ಅಲ್ಲಿ ಬಿಸಾಕಬೇಡಿ, ದಯವಿಟ್ಟು ಕಸದ ಬುಟ್ಟಿಗೆ ಕಸದ ಬುಟ್ಟಿಗೆ ಹಾಕಿ ಸ್ವಚ್ಛತೆಯನ್ನ ಕಾಪಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿ? ಫಸ್ಟ್ ಟೈಮ್. ಇದರ ಉದ್ದೇಶ ಗೊತ್ತಾ ನಿಮ್ಗೆ, ಏನಕ್ಕೆ ಅಂತ?
ಪುದಾರ್ ಬಂಡೆ.
ಎನ್ನ ಪುದರ್ ಭೋಜರಾಜ್, ವಿಜಯನಗರ ಪುಣಿ. ಎಂಕೆಲ್ಲ ಪ್ರಾಪರ್ ಪ್ಲೇಸ್ ಮ್ಯಾಂಗ್ಳೂರ್. ಇಂದು ಫಸ್ಟ್ ಟೈಮ್ ಎಂಕ್ಲು ಬರ್ಪುನಿ ಮುಲ್ಪ ನಿಕ್ಲ್ನ ತುಳುಕೂಟದಕಲ್ನ ಆಯೋಜನೆ. ಇಂದೆತ್ತ ಔಷಧ ಗುಣ ಇತ್ತಿ ನೇರ್ದವರ ಎಂಕುಲು ಅಲ್ತ ದೀಡೆ ಮುಟ್ಟ ಬತ್ತ ದೇತಂದ್ರೆ. ಇಂದು ಎಂಕುಲು ದುಂಬು ಊಡು ಪುನಗ ಅಲ್ಪ ಯಾಪಲ ಪರಂತ ಇತ್ತೆ ಇಡೇ ಬತ್ತಿ ಹೋಕ ಎಂಕ್ಲಿ ಆ ಅವಕಾಶ ತಿಕ್ಕೊಂದಿಜ್ಜಿ. ಇಂದು ಇತ್ತೆ ಕೋಡೆ ಪೇಪರ್ ತೂದು ಎಂಕ್ಲು ಬಾರಿ ಖುಷಿ ಅಂದ್ ಬತ್ತ ಎಂಕ್ಲು. ಇಂದೆಟ್ ಜಿಂಜ ಮೆಡಿಸಿನ್ ಪ್ರಾಪರ್ಟಿ ತಿನ್ನಿರ್ದವರ ಇಂದು ವರ್ಷದ ಹೊರ ದೆತೊಂಡ ಐಟ್ ಬಾಡಿ ಎಂಚಿನ ಟಾಕ್ಸಿನ್ ಇತ್ತಿರಲ್ಲ ಅವು ಮಾತ ಕಂಪ್ಲೀಟ್ ಕ್ಯೂರ್ ಆಪುಂಡು ಪನ್ಪುನ ಉದ್ದೇಶ ಇದೆ ಬೈದ. ಬೊಕ್ಕ ಮಾತೆರ್ನೆಲ್ಲ ಮೀಟ್ ಆಪುನ ಒಂಜಿ ಯೋಗ ಒಂದು ಅವಕಾಶ ಎಲ್ಲ ದಿಕ್ಕು ನಿಂಗ್ಲು ಇದೆ ಬೈದ.
ಎಂಚಿನ ತುಳು ಬರ್ಪುಂಡೆ?
ಹಾ.
ಎಂಚಿನ ನೆತ್ತ ಉದ್ದೇಶ?
ಅವು ಆಟಿದ ಅಮಾವಾಸ್ಯೆಗೆ ಒಂದ್ಸರಿ ಪರ್ಪಿನ ಮರ್ದ್ ಪರ್ಪಿನ ಕ್ರಮ.
ಹೇಗೆ ಬರ್ಪೆ ನಿಂದು?
ಎಲ್ಲದಕ್ಕೂ ಒಳ್ಳೇದಂತ. ಹಾ.
ಕೊರಡು ನೀವು ಎಟ್ಟಿದ ಬಡಿತ.
ಹೋಯ್ತಾ? ಎಟ್ಟಿದ ಬಡಿತ ಎಂಗ್ಲ ಜೈನರನ್ನು ಒಡೆಗಡ ಬಿಡು ಬರ.
ಸರಿ, ಕುಡುತ್ತ ಚಟ್ನಿಲ ಕೊರ ಇಜ್ಜಿ.
ಹೇಗೆ?
ತುಳು ಬರ್ಪುಂಡೆ? ತುಳು ಬರುತ್ತಾ?
ಇಲ್ಲ,
ತುಳು ಬರುವುದಿಲ್ಲ. ಏನಿದೆ, ಏನಕ್ಕೆ ತಗೊಳ್ತಾ ಇದ್ದಾರೆ ಅದು?
ಇದು ಇಮ್ಯುನಿಟಿ ಇಮ್ಯುನಿಟಿ ಬಿಲ್ಡ್ ಆಗ್ಲಿ ಅಂತ ತಗೋತಾ ಇದ್ದೀನಿ. ಕೇಳಿದ್ದೆ ಸುಮಾರು ಜನ, ಸುಮಾರು ಜನರ ಬಾಯಲ್ಲಿ ಕೇಳಿದ್ದೆ, ಅದಕ್ಕೆ ಈ ಸರಿ ಬಂದಿದ್ದೀನಿ. ಫಸ್ಟ್ ಟೈಮ್ ತಗೋತಾ ಇರೋದು, ನೋಡೋಣ ಹೇಗಿರುತ್ತೆ ಅಂತ. ನನಗೆ ಗೊತ್ತಿರೋ ಹಾಗೆ ಕೆಲಸ ಮಾಡುತ್ತೆ ಅಂತ ಅನ್ಕೊಂಡಿದ್ದೀನಿ, ಹಾಗೆ ಆಗುತ್ತೆ.
ಅಲ್ಲ, ನೀವು ಇಲ್ಲಿಯವರೇನ, ಬೆಂಗಳೂರಿನವರು?
ಹಾ, ಬೆಂಗಳೂರು ಬೆಂಗಳೂರಿನವರು.
ಅಲ್ಲ, ಇದು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಕೆಲಸ ಮಾಡುತ್ತೆ.
ಹಾ, ಅದೇ ಅದೇ,
ಇದರ ಇದೇನಂದ್ರೆ ಮುನ್ನೂರ ಅರವತ್ತೈದು ದಿವಸ ಆ್ಯಂಟಿಬಯೋಟಿಕ್ ಮೆಡಿಸಿನ್.
ಹೌದು.
ನಾನು ಐವತ್ತು ವರ್ಷ ಅಂದ್ರೆ ತೆಗ್ತಾ ಇದ್ದೇನೆ, ತಗೊಳ್ತಾ ಇದ್ದೇನೆ. ನಾನೀಗ ಐವತ್ತಾರು ವಯಸ್ಸು, ನಮ್ಮೂರಲ್ಲಿ ಮಂಗಳೂರಲ್ಲಿ.
ಹಾಂ,
ಇದಕ್ಕೊಂದು ಕಲ್ಚರ್ ಇದೆ, ಸಂಸ್ಕೃತಿ ಇದೆ ಅದಕ್ಕೆ.
Thank you.